ಹಾಡೇ ಇಲ್ವೇನೆ ಯಾವುದೋ ಮೂವಿಲಿ, ತಾಳಿ ತಾಳಿ ಚಿನ್ನದ ತಾಳಿ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಏನಂತ? ಶಾರ್ಟ್ ಮಂಗ್ ಮಾಂಗಲ್ಯ ಚೈನ್ ಏನು ಬರುತ್ತೆ, ಮಾ ಮಾಂಗಲ್ಯ ಚೈನ್ ಶಾರ್ಟ್ ಇದು ಕರಿಮಣಿ ಸಮೇತ ಬರುತ್ತಲ್ಲ.
ಹೆಂಡತಿ ಹೇಳ್ತಾ ಇರ್ತಾಳೆ, ನಮ್ಮ ಅತ್ತೆ ಈಗಲೇ ಹಿಂಗ ಅವ್ರೆ, ನಮ್ಮ ಮಾವನ್ ಮದುವೆ ಆದಾಗ ಹೆಂಗಿದ್ರು ಅಂತ ಸುಮಾರು ಸತಿ ಹೇಳ್ತಾ ಇರ್ತಾಳೆ.
ನಾನು ಹೇಳ್ತಾ ಇರ್ಲಿಲ್ವಾ ಪ್ರೇಮನ್ ಥರ ಇದ್ರು ಅಂತ?
ಫಿಲಮ್ ಹೇಳ್ತಾರೆ, ಪ್ರೇಮ್ ಹೋಲ್ಸ್ಬಿಟ್ಟವಳೆ.
ಐತೆ ಎಲ್ಲ ಹೊಸಿ ಹೊಟ್ಟೆ ಹಸಿತಲ್ಲ ನನಗೆ. ತಳ ಸೀದೋಗಿರೋದು ಎತ್ಬಿಟ್ಟು ಆಮೇಲೆ ನೀಟಾಗಿ ಮಿಕ್ಸ್ ಮಾಡು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಫಸ್ಟ್ ಫ್ಲೋರಲ್ಲಿ ಇದ್ದೀನಿ. ಆ್ಯಕ್ಚುಲಿ ಮೇಲ್ಗಡೆ ಏನಕ್ಕೆ ಬಂದೆ ಅಂತ ಅಂದರೆ, ಈಗ ಮದುವೆಗೆ ಯೂಸ್ ಮಾಡಿರೋ ಸ್ಯಾರೀಸ್ ಎಲ್ಲ ಏನಿದೆ ಅದನ್ನೆಲ್ಲ ಹಾಗಾಗಿ ಅರ್ಜೆಂಟಿಗೆ ಹಿಂದೆನೇ ಬೀಗ್ರೂಟ ಎಲ್ಲ ಬಂತು ಅಲ್ವಾ, ಸೀರೆಗಳೆಲ್ಲ ಹಂಗೆ ಇಟ್ಬಿಟ್ಟಿದ್ದೆ. ಅದನ್ನು ಸ್ವಲ್ಪ ಎತ್ತಿ ವಾರ್ಡ್ರೂಬ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಮೇಲೆ ಬಂದೆ. ಹಾಗೆ ಬ್ಲಾಗ್ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋದಕ್ಕೆ ಆಗಿರಲಿಲ್ಲ. ರೀಸನ್ ಏನು ಅಂತಂದರೆ ಬೆಳಿಗ್ಗೆಯಿಂದ ಓಡಾಟ ಓಡಾಟ, ಅಲ್ಲೋಗೋದು ಇಲ್ಲೋಗೋದು ಕೆಲಸ. ನಾನು ಹೇಳಿದ್ನಲ್ಲ, ಕೆ ಏನೋ ಲೈಫಲ್ಲಿ ತುಂಬ ಒತ್ತಡ ತಗೋತಾ ಇದ್ದೀನಾ ಅಂತ ಕೆಲವು ಸಲ ಅನಿಸ್ಬಿಡುತ್ತೆ. ಬಟ್ ಸ್ಟಿಲ್ ಏನನ್ಸುತ್ತೆ ಅಂದರೆ, ಇವಾಗ ನಾನು ಸ್ವಲ್ಪ ಪ್ರೆಷರ್ ತೊಗೊಂಡು ಸ್ಟ್ರೆಸ್ ತೊಗೊಂಡಿಲ್ಲ ಅಂದರೆ ಫ್ಯೂಚರಲ್ಲಿ ನನ್ನ ಮಕ್ಕಳು ಕಷ್ಟ ಆಗ್ಬೋದಲ್ವ. ನನ್ನ ಮಕ್ಕಳು ಆರಾಮಾಗಿರ್ಬೇಕು ಅಂದರೆ ನಾನು ಇವಾಗ ಸ್ವಲ್ಪ ಸ್ಟ್ರೆಸ್ ತೊಗೊಳ್ಳೇಬೇಕು ಅಂತ ಅನಿಸುತ್ತೆ. ಪ್ರತಿ ತಂದೆ ತಾಯಿನೂ ಅದೇ ಥರನೇ ಯೋಚ್ ಯೋಚನೆ ಮಾಡೋದು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು. ನಮ್ಮ ಪೇರೆಂಟ್ಸ್ ಎಲ್ಲ ಆ ಥರ sacrifice ಮಾಡಿ ಅಷ್ಟೆಲ್ಲ ಕಷ್ಟಪಟ್ಟಿರೋದಕ್ಕೆ ನಾವು ಇವತ್ತೇನೋ ಒಂದು ತಕ್ಕ ಮಟ್ಟಿಗಿದ್ದೀವಿ. ಹಾಗೆ ಈಗ ನಾವು ಸ್ವಲ್ಪ ಸ್ಟ್ರಗಲ್ ಮಾಡಿ ಕಷ್ಟಪಟ್ಟರೆ ನಮ್ಮ ಮಕ್ಕಳು ಸ್ವಲ್ಪ ಹೆಲ್ಪ್ ಆಗುತ್ತೆ, ಅವ್ರು ಚೆನ್ನಾಗಿರ್ತಾರೆ ಅನ್ನೋ ಉದ್ದೇಶಕ್ಕೆ. ಕೆಲವು ಸಲ Naveen ಹೇಳ್ತಿರ್ತಾರೆ, ನೀನು ಯಾಕೋ ತುಂಬ ಒತ್ತಡ ತಗೋತಾ ಇದೆಯಾ, ಸ್ಟ್ರೆಸ್ ತಗೋತಾ ಇದೆಯಾ ಅಂತ ಅನಿಸುತ್ತೆ ಅಂತ. ಬಟ್ ನಂಗೆ ಅದರಲ್ಲೇ ಒಂಥರ ಖುಷಿ ಇದೆ ಆಯಿತಾ. ಆ ಒದ್ದಾಟ, ಆ ಸ್ಟ್ರಗಲ್ ಮಾಡೋದಿದೆಯಲ್ಲ, ಅದರಲ್ಲೇ ಒಂಥರ ಖುಷಿ ಇದೆ. ಬಟ್ ಅದ್ರ ಜೊತೆಗೆ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕಲ್ವಾ, ಮನೆ, ಮಕ್ಕಳು, ಕೆಲಸ, ಈ ಪ್ರೆಷರು ಎಲ್ಲನೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತು ನೀವು ನನ್ನ ಫೇಸ್ ನೋಡ್ತಾ ಇರ್ಬೋದು, ಒಂಥರ ಫುಲ್ ಟಯರ್ಡ್ ಆದಂಗೆ ಅನ್ನಿಸ್ತಾ ಇದೆ. ಬಟ್ ಸ್ಟಿಲ್ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದೆ. ಇನ್ನು ಸೀರೆಗಳೆಲ್ಲ ಏನಾಗ್ಬಿಡುತ್ತೆ ಅಂತ ಅಂದರೆ ಹಾಗೆ ಇಟ್ಟು ಹಾಳಾಗ್ಬಿಡುತ್ತೆ, ನೀಟಾಗಿ ಎತ್ತಿಟ್ಕೊಳ್ಳಿಲ್ಲ ಅಂತ ಅಂದರೆ. ನಮ್ಗೆ ಕರೆಕ್ಟಾಗಿ ಯಾವಾಗ ಹಾಕೋಬೇಕು ಅಂತೀವಿ ಆವಾಗಲೇ ನೆನಪಾಗೋದು ಸೀರೆಗಳು ಅದು ಇದು ಅಂತ. ಅಷ್ಟೊಂದು ಸಾವಿರಾರು ರೂಪಾಯಿ ಕೊಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸಿರ್ತೀವಿ, ಮತ್ತು ಸ್ಯಾರಿ ತೊಗೊಂಡಿರ್ತೀವಿ. ಮದುವೆ ಎಲ್ಲ ಮುಗ್ದಾದ್ಮೇಲೆ ಬೇಕಾಬಿಟ್ಟು ಇಟ್ಬಿಟ್ರೆ ಅದೆಲ್ಲ ಹಾಳಾಗುತ್ತೆ, ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ಆರೆಂಜ್ ಸ್ಯಾರಿ ಅಂತೂ ಹಾಕೊಳ್ಳೋದಕ್ಕೆ ಟೈಮೇ ಬರಲಿಲ್ಲ. ಈ ಆರೆಂಜ್ ಸ್ಯಾರಿ ಇರಲಿ, ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿ ಹೇಳಿದ್ನಲ್ಲ ನಾನು, ಅದು ಕೂಡ ಟೈಮೇ ಬರಲಿಲ್ಲ. ಇದು ನಾನು ನಮ್ಮ ಅಕ್ಕ ಇಬ್ಬರು ಒಂದೇ ಥರ ತೊಗೋಬೇಕು ಅಂತ ಆ್ಯಕ್ಚುಲಿ ತೊಗೊಂಡಿದ್ದಿದ್ದು. ಬಟ್ ಬ್ಲೌಸ್ ಅವಳೇ ಬೇರೆ ಥರ ವರ್ಕ್ ಮಾಡಿಸಿದ್ದಾಳೆ, ನಾನೇ ಬೇರೆ ಥರ ವರ್ಕ್ ಮಾಡಿಸಿದ್ದೀನಿ. ಈ ಇತ್ತೀಚೆಗೆ ನೀವು ನೋಡಿರ್ಬೋದು, ನಾವು ವೈನ್ ಕಲರ್ ಹಾಕಿದ್ದನ್ನು ನೆನ್ನೆ ಬ್ಲಾಗಲ್ಲಿ ತುಂಬ ಜನ ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಕಮೆಂಟ್ ಹಾಕಿದ್ರಿ. ಆ್ಯಂಡ್ ಈ ಸ್ಯಾರಿ ಏನಿದೆ ಆರೆಂಜ್, ಇದನ್ನು ಇಬ್ಬರು ಒಂದೇ ಥರ ಹಾಕ್ಕೊಳ್ಳೋಣ. ಫಸ್ಟ್ ನಾವು ಪ್ಲ್ಯಾನ್ ಮಾಡಿದ್ದು ಚೌಟ್ರಿಗೆ ಹೋಗ್ತೀವಲ್ಲ ಆವಾಗ ಹಾಕೋಬಿಡೋಣ ಅಂತ. ಆಮೇಲೆ ಬೇಡ ಬೇಡ ಅಷ್ಟೊಂದು ಗ್ರ್ಯಾಂಡಾಗಿರೋದೆಲ್ಲ ತಕ್ಷಣ ರಿಸೆಪ್ಷನ್ಗೆ ರೆಡಿ ಆಗಿಬಿಡ್ತೀವಲ್ವ, ಅಷ್ಟೊಂದು ಗ್ರ್ಯಾಂಡಾಗಿರೋದೆಲ್ಲ ಏನು ಬೇಡ, ಇದು ಏನು ಬೀಗ್ರೂಟದ ದಿನ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು. ಆಮೇಲೆ ಬೀಗ್ರೂಟದ ದಿನ ಬೇಡ, ಈ ಸ್ಯಾರಿ ಇಬ್ಬರು ಹಾಕ್ಕೊಂಡಿದ್ವಲ್ಲ, ಅಯ್ಯೋ ಅದು ವೇಸ್ಟ್ ಆಗಿಬಿಡುತ್ತೆ, ಫಸ್ಟ್ ಅದು ಹಾಕ್ಕೊಬಿಡೋಣ ಅಂತ ಅದು ಹಾಕ್ಕೊಂಡ್ವಿ. ಇದು ಹಾಕ್ಕೊಳ್ಳೋದಕ್ಕೆ ಟೈಮೇ ಆಗಲಿಲ್ಲ, ಏನೋ ಗೊತ್ತಿಲ್ಲ. ಇತ್ತೀಚೆಗೆ ಒಂದೇ ಥರ ಹಾಕೋಬೇಕು ಅಂತ ಅನಿಸುತ್ತೆ. ಅದನ್ನೇನು ಅಕ್ಕ ತಂಗಿ ಬಾಂಡಿಂಗ್ ಅಂತಾರ, ಪ್ರೀತಿ ಅಂತಾರ, ಏನಂತಾರ ಗೊತ್ತಿಲ್ಲ. ಬಟ್ ಇತ್ತೀಚೆಗೆ ಆಲ್ಮೋಸ್ಟ್ ಸಿಮಿಲರ್ದೇ ಇಬ್ಬರು ಒಂದೇ ಥರ ಇರೋದು ಹಾಕೋಬೇಕು ಅಂತ ಅನಿಸ್ತಿರುತ್ತೆ. ಇನ್ನು ನೆಕ್ಸ್ಟ್ ಮದುವೆ ಇದೆ ರಿಲೇಟಿವ್ಸ್ದು ಎಲ್ಲ, ಅವಾಗ ಹಾಕ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಸೊ ನೋಡಿ, ಈ ಸ್ಯಾರಿನ ನಾನು ಹಾಕ್ಕೊಂಡಿಲ್ಲ. ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿ Naveen ನನಗೆ ಸೀಮಂತದಲ್ಲಿ ಗಿಫ್ಟ್ ಮಾಡಿದ್ದು. ಆ ಸೀರೆ ಅಂತೂ ನಂಗೆ ಹಾಕ್ಕೊಳ್ಳೋಕ್ಕೆ ಟೈಮೇ ಬರ್ತಾ ಇಲ್ಲ ಅನಿಸುತ್ತೆ. ಅದನ್ನು ಯಾವುದಾದ್ರೂ ಹಿಂಗೆ ಮದುವೆ ಫಂಕ್ಷನ್ಸ್ಗೆ ಹಾಕ್ಕೊಂಡ್ಬಿಡ್ಬೇಕು. ಇನ್ನು ಯಾವಾಗ ಹಾಕ್ಕೊಳ್ಳೋದು? ಇನ್ನೂ ನಂದು ಸ್ಟಿಚ್ ಮಾಡಿಸ್ದೆ ಇಲ್ಲದೆ ಇರೋವಂಥ ಸೀರೆಗಳು ಇದೆ, ಬಟ್ ನಾನು ನಿಮಗೆ ತೋರಿಸಿಲ್ಲ, ಅದು ತೋರಿಸ್ತೀನಿ. ಅಷ್ಟೊಂದು ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡು ಹಿಂಗೆ ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನ್ಸ್ ಅದು ಇದು ಬಂದ ಬಂದೇ ಬರ್ತಾ ಇರುತ್ತಲ್ವ, ಆವಾಗ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಈಗ ಇದನ್ನೆಲ್ಲ ಎತ್ತಿಡಬೇಕು. ಆ್ಯಂಡ್ ಒಂಥರ ಟಯರ್ಡ್ನೆಸ್ ಇದೆ ನನಗೆ. ಆರಾಮಾಗಿ ರೆಸ್ಟ್ ಮಾಡೋಕ್ಕೆ ಟೈಮೇ ಆಗ್ತಾಯಿಲ್ಲ. ಕೆಲಸ ಕೆಲಸ ಕೆಲಸ, ಅದು ಬರೀ ಮನೆ ಕೆಲಸ ಮಾಡ್ಕೊಳ್ಳೋಕ್ಕಂತೂ ನನಗೆ ಎಷ್ಟು ಮೆಸ್ಸಿ ಆಗಿದೆ ಅಂತ ಅಂದರೆ ಒಂದೊಂದಾಗಿ ಒಂದೊಂದಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಒಂದಿನ ಒಂದು ರೂಮ್ ಮಾಡಿದ್ರೆ ಇನ್ನೊಂದು ದಿನ ಇನ್ನೊಂದು ರೂಮ್ ಮಾಡೋದು, ಒಟ್ಟಿಗೆ ಎಲ್ಲ ಕೆಲಸ ಆಗಲ್ಲ. ಬರೀ ಮನೆ ಕೆಲಸಕ್ಕೆ ಅಂತ ನಿಂತ್ಕೊಳ್ಳೋಕ್ಕಾಗಲ್ಲ. ಈಗ ಅಥರ್ವಂಗೆ ಸ್ಕೂಲಿಗೆ ಬೇರೆ ಕಳಿಸ್ಬೇಕು, ಆರಿ ನೋಡ್ಕೊಬೇಕು, ಅದ್ರ ಮಧ್ಯೆ ಸ್ವಲ್ಪ ಫ್ರೀ ಮಾಡಿಕೊಂಡು ಮನೇನೂ ಕ್ಲೀನ್ ಮಾಡ್ಕೊಂಬಿಡ್ಬೇಕು ಅಂತ ಮಾಡ್ತಾಯಿದ್ದೀನಿ. ಬಟ್ ಸಮಯ ಸಾಲ್ತಾ ಇಲ್ಲ ನನಗೆ. ದಿನದ ಇಪ್ಪತ್ನಾಲ್ಕು ಗಂಟೆ ಸಾಲ್ತಾ ಇಲ್ಲ. ಇನ್ನು ಹೋಗ್ತಾ ಹೋಗ್ತಾ ಹೆಂಗಾಗುತ್ತೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಇನ್ನು ಊಟ ಅಡುಗೆ ತಿಂಡಿ ಎಲ್ಲ ಏನೂ ಮಾಡ್ತಿಲ್ಲ ನಾವು, ಅಮ್ಮನ ಮನೇಲೇ ಅಲ್ಲೇ ಹೋಗ್ತಾ ಬರ್ತಾ ಅಂದರೆ ನಮ್ಮ ಅತ್ತೆ ದೊಡ್ಡಮ್ಮ ಎಲ್ಲ ಇದ್ದಾರಲ್ಲ, ಸೊ ಅಲ್ಲೇ ಅಡುಗೆ ಎಲ್ಲ ಅಲ್ಲೇ ಮಾಡ್ತಿರೋದು, ಊಟ ಎಲ್ಲ ಅಲ್ಲೇ ಮಾಡ್ಕೊತಾ ಇದ್ದೀವಿ. ಇದೊಂದು ಸ್ವಲ್ಪ ಕರಿಯೋದು ಕಳಿಸೋದು ಎಲ್ಲ ಏನಿರುತ್ತೆ ಆ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಇನ್ನು ಮಾಮೂಲಿ ರುಟೀನ್ ಶುರು ಆಗುತ್ತೆ ನಮ್ಮದು. ಈಗ ಅಮ್ಮನ ಮನೆಗೆ ಹೋಗಬೇಕು, ಕಾಯ್ತಾ ಇರ್ತಾರೆ. ನಮ್ಮ ಹತ್ರನಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸೋದಿದೆ. ಮತ್ತು ಇನ್ನೊಂದು ಏನಂತ ಅಂದರೆ, ತುಂಬ ಸಲ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಶಾರ್ಟ್ ಮಂಗ್ ಮಾಂಗಲ್ಯ ಚೈನ್ ಏನು ಬರುತ್ತೆ, ಮಾ ಮಾಂಗಲ್ಯ ಚೈನ್ ಶಾರ್ಟ್ ಇದು ಕರಿಮಣಿ ಸಮೇತ ಬರುತ್ತಲ್ಲ, ಅದು ಹಾಕೋಬೇಕು ಅಂತ ಆಸೆ. ಬಟ್ ಅದನ್ನು ಏನೋ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು Naveen ಜೊತೆ ಶೇರ್ ಮಾಡಿದೆ. ಮತ್ತು ಇತ್ತೀಚೆಗೆ ರೀಸೆಂಟಾಗಿ ಒಂದು ಎರಡು ಇನ್ಸಿಡೆಂಟ್ಸ್ನ ಕೇಳಿದೆ, ಈ ಥರ ಮಾಂಗಲ್ಯ ಚೈನ್ ಏನು ಕಿತ್ಕೊಂಡು ಹೋಗಿರೋದು, ಮತ್ತು ಈ ಒಡವೆಗೋಸ್ಕರ ಸಾಯಿಸ್ಬಿಟ್ಟಿರೋದು, ಇದನ್ನೆಲ್ಲ ಕೇಳಾದ್ಮೇಲಂತೂ ನನಗೆ ಡೈಲಿ ವೇರ್ಗೆ ಇದನ್ನೆಲ್ಲ ವೇರ್ ಮಾಡೋದು ಬೇಡ ಅಂತ ಎಲ್ಲೋ ಅನ್ನಿಸ್ತು. ಹಾಗಾಗಿ ನಾನು Naveen ಇಬ್ಬರು ಡಿಸ್ಕಷನ್ ಮಾಡಿ ನಾನು Naveen ಇಬ್ಬರು ಡಿಸ್ಕಷನ್ ಮಾಡಿ ಯಾಕಂದರೆ ಹೊರಗಡೆ ಓಡಾಡ್ತೀವಿ ಡೈಲಿ, ಹಂಗೆಲ್ಲ ಇರಬೇಕಾದ್ರೆ ಸೇಫ್ ಅಲ್ಲ ಇವತ್ತಿನ ಕಾಲದಲ್ಲಿ.
ಚಿನ್ನ ಒಡವೆಗೋಸ್ಕರ ಪ್ರಾಣನೇ ತೆಗೆಯೋ ಮಟ್ಟ, ಮುಂಚೆಲ್ಲ ಕಿತ್ಕೊಂಡು ಹೋಗ್ತಾಯಿದ್ರು, ಈಗ ಜೊತೆಗೆ ಪ್ರಾಣ ತೆಗೆದುಬಿಟ್ಟು ಹೋಗ್ತಾರೆ. ಸೊ ಈ ಥರ ಎಲ್ಲ ಸಿಚುಯೇಷನ್ಸ್ ಬಂದ್ಬಿಟ್ಟಿದೆ. ಅದನ್ನೆಲ್ಲ ನೋಡಿ ಡಿಸ್ಕಷನ್ ಮಾಡಿ ಸ್ವಲ್ಪ ಎಲ್ಲ ವಿಚಾರಿಸಿ ಮಾಡಿ ಫೈನಲಿ ಅದನ್ನು ನಾನು ಹೊಸ ಮಾಂಗಲ್ಯ ಚೈನ್. ಮತ್ತು ನಂಗೆ ಇನ್ನೊಂದು ಆಸೆ ಇದೆ, ಈ ಮಾಪ್ ಚೈನ್ ಬರುತ್ತೆ ನೋಡಿ, ಎಸ್ಪೆಷಲಿ ಈಗ ಟ್ರೆಂಡಿಂಗಲ್ಲಿ ಇದೆಯಲ್ಲ ಒಂಥರ ಲೈಕ್ ಸ್ಟೋನ್ದು ತ್ರೀ ಸ್ಟೋನ್ಸ್ದು ಇದು ಬರುತ್ತಲ್ಲ, ಆ ಥರದ್ದೊಂದು ಇದಿದೆ, ಆಸೆ ಇದೆ. ನೋಡೋಣ ಏನೇನಾಗುತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಶಾರ್ಟ್ ಮಂಗಲಸೂತ್ರ ರೆಡಿ ಆಗ್ತಾಯಿದೆ. ಇನ್ನು ಅದನ್ನು ಒಂದೊಂದು ಫೈನಲಿ ಆಯಿತು. ಅದು ತುಂಬ ದಿನದಿಂದ ಆಸೆ ಇದ್ದರೂ ಎಲ್ಲೋ ಮನಸ್ಸು ಒಪ್ತಾ ಇರಲಿಲ್ಲ, ಬೇಡ ಬೇಡ ಅಂತ ಅನಿಸಿತ್ತು. ಆಮೇಲೆ Naveen ನಾನು ಎಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡಿದ್ವಿ, ಅವರಿಲ್ಲ ಹಾಕು ಅಂತ ಅಂದರು. ಸೊ ಹಾಗಾಗಿ ಅದನ್ನು ಆರ್ಡ್ರ್ ಕೊಟ್ಟಿದ್ದೀನಿ. ಅದು ರಿಸೀವ್ ಆದಮೇಲೆ ನನ್ನ ಡಿಸೈನ್ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ ಆಯಿತಾ. ಇನ್ನು ಗೋಲ್ಡ್ ರೇಟ್ ಬಗ್ಗೆ ಅಂತೂ ಮಾತಾಡೋ ಹಾಗೆ ಇಲ್ಲ. ಹದಿನಾರು ಸಾವಿರದ ಮುನ್ನೂರ ತೊಂಬತ್ತೈದು. ಏನು ಕತೆ ಆಗುತ್ತೋ ಇದು ಏನೋ ಗೊತ್ತಿಲ್ಲ. ಫೆಬ್ಬಲ್ಲೆಲ್ಲ ಸೆವೆಂಟೀನ್ ಏಯ್ಟೀನ್ ಆ ಥರ ರೀಚ್ ಆಗುತ್ತೆ ಅಂತಾರೆ, ಮತ್ತು ಅದು ಗೋಲ್ಡ್ ಕ್ರಶ್ ಆಗಿ ಡೌನ್ ಆಗ್ಬೋದು ಅಂತಲೂ ಹೇಳ್ತಾರೆ. ಒಂಥರ ಪ್ರಿಡಿಕ್ಟೇ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಈಗ ಸದ್ಯಕ್ಕೆ ಅಮ್ಮನ ಮನೆಗೆ ಹೋಗೋಣ. ಅಷ್ಟೊಂದು ಹೊಟ್ಟೆ ಹಸ್ತಿತ್ತ Naveen? ಇವಾಗ ಹಣ್ಣು ತಿಂತಾ ಇದ್ದೀರಲ್ಲ, ಟೈಮ್ ಬಂದು ಈಗ ಆಲ್ರೆಡಿ ಸೆವೆನ್ ತರ್ಟಿ. ಈಗ ತಿಂತಾ ಇದ್ದೀರಾ?
ಅದೇನು ಗೊತ್ತಾ, ನಿಮ್ಮ ಅಮ್ಮಂಗೆ ಅಂದರೆ ನಮ್ಮ ಅತ್ತೆಗೆ ಸ್ವಲ್ಪ ಪ್ರೀತಿ ಜಾಸ್ತಿ ಹಳ್ಳಿ ಮೈನ ಮೇಲೆ.
ಹ್ಞೂ ಜೋರಾಗಿ ಮಾತಾಡಿ, ವಾಯ್ಸೇ ಬರ್ತಾ ಇಲ್ವಲ್ಲ.
ಹಳ್ಳಿ ಮೈನ ಮೇಲೆ ಪ್ರೀತಿ ಜಾಸ್ತಿ.
ಹಾಂ,
ಬೇಡ ಬೇಡ ಅಂದರೂ ಕೊಟ್ಟರು, ತಿಂತಾ ಇದ್ದೀನಿ.
ಅದಕ್ಕೆ ನೀವು ತಿಂತಾ ಇದ್ದೀರಾ.
ಬೇಡ ಅನ್ನೋಕ್ಕಾಯ್ತದ?
ಅಂದರೂ ಈ ಸಮ್ಮರ್ಗೆ ಹೆಂಗೆ ಆಗ್ಬಿಟ್ಟೈತಲ್ವಾ
ಚಳಿ ಎಲ್ಲೋಯ್ತು ರಮ್ಯ, ಅಷ್ಟೊಂದು ಚಳಿ, ಎಷ್ಟಿತ್ತು ಚಳಿ, ಅಯ್ಯಪ್ಪ.
ಯಪ್ಪ, ಎಲ್ಲೋಯ್ತು ಎಲ್ಲೋಯ್ತು ಅಂದರೆ ಇದ್ದಕ್ಕಿದ್ದಂಗೆ ಕಡಿಮೆ ಆಗೋಯ್ತು.
ಹೌದು, ಸಾರಿ, ತೇಗು ಅಂದರೆ ತಲುಪಿದೆ ಅಂತ. ಹಂಗೆ ಹಂಗೆಲ್ಲ ಬರಬೇಕು ನಮ್ಮ ರಮ್ಮಿಂಗೆ. ಏನಾದರೂ ನಾವು ಮಾತಾಡ್ಬೇಕಾದ್ರೆ ಇಂಪಾರ್ಟೆಂಟು, ಕೆಮ್ಮಿದ್ರಾಗಲ್ಲ, ತೇಗದ್ರಾಗಲ್ಲ.
ಏ ಇಲ್ಲಿ ನೀನು ಕಂಪಲ್ಸರಿ ಬರುತ್ತೆ, ಊಟ ಕುತ್ಕೊಂಡಿರ್ತೀಯ ಅನ್ಕೋ, ಅವಾಗ ಹಿಂಗೆ ತೇಗೋದು. ನಮಗೆಲ್ಲ ಹಂಗೆ ಬರಲ್ವಲ್ಲ.
ಹಂಗೆ ಹೊಟ್ಟೆ ತುಂಬ ನೀವು ತಿನ್ನಲ್ಲ.
ಆಹಾ, ಹಂಗಲ್ಲ, ಅದು ಮೇ ಬಿ ಗ್ಯಾಸ್ಟ್ರಿಕ್ ಆ ಥರ ಪ್ರಾಬ್ಲಮ್ ಇದ್ರೆ ಅನ್ಸುತ್ತೆ. ಇಲ್ಲಿ ನಾನು ಹೊಟ್ಟೆ ತುಂಬ ಎಷ್ಟು ತಿಂತೀನಿ ಗೊತ್ತಾ? ಯಾರೋ ನಾನು ಬೀಗ್ರೂಟದಲ್ಲಿ ಎರಡೆರಡು ಸಲ ಊಟ ಮಾಡಿದ್ದೀನಲ್ಲ, ಅದು ನೋಡ್ಬಿಟ್ಟು ನಮ್ಮ ಅಕ್ಕನ ವಿಡಿಯೋದಲ್ಲಿ ಕಮೆಂಟ್ ಹಾಕೋರೆ, ರಮ್ಯಾ ಎರಡೆರಡು ಸಲ ಊಟ ಮಾಡಿದ್ದಾರೆ ಅಂತ. ಅದು ಆ್ಯಕ್ಚುಲಿ ಒಂದ್ಸಲ ಊಟ ಮಾಡಿದೆ.
ಅದು ಕ್ಲಾರಿಟಿ ನಾನು ಕೊಡ್ತೀನಿ.
ಹಾಂ
ಹೆಂಡ್ತಿ ಪಕ್ಕದಲ್ಲಿದ್ದರೆ ಗಂಡ ಚೆನ್ನಾಗಿ ಊಟ ಮಾಡ್ತಾರೆ ಅಂತ ನನಗೋಸ್ಕರ ನನ್ನ ಹೆಂಡ್ತಿ ಕೂತಿದ್ದು ಊಟಕ್ಕೆ.
ಹ್ಞೂ ಎಂಥದ್ದು ಇಲ್ಲ, ನಮ್ಮ ಆರ್ಯನ್ಗೆ ತಿನ್ನಿಸ್ಬೇಕು ಅಂತ ಬಂದು ಕುತ್ಕೊಂಡೆ.
ಹ್ಞೂ
ಆ ನನ್ನ ಮಗ ಎರಡೇ ತುತ್ತು ತಿಂದಿದ್ದು, ಇನ್ನೆಲ್ಲ ನಾನೇ ತಿಂದೆ.
ಹ್ಞೂ
ನಾನ್ ವೆಜ್ ಅಂದರೆ ನಂಗೆ ಗೊತ್ತಲ್ಲ.
ನಾನು ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಅಂಟಿಸ್ಕೊಂಡು ತಿಂತಾ ಇದ್ದೀನಿ, ಅದನ್ನೇ ವಿಡಿಯೋ ಮಾಡ್ತಾ ಇದೀಯೋ.
ಏ ನ್ಯಾಚುರಲ್ ಆಗಿ ಎಲ್ಲರ ಮನೇಲಿ ಹಿಂಗೆ ತಿನ್ನೋದು ಅಲ್ವಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ನಾವು ನ್ಯಾಚುರಲ್ ಆಗಿರ್ಬೇಕು ನವೀನ್. ನಾವು ಫುಲ್ ಕಾನ್ಷಿಯಸ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ, ನಾನು ಹಿಂಗೆ ಇರಬೇಕು ಹಂಗೆ ಇರಬೇಕು, ನಾವು ಹೆಂಗಿರ್ತೀವಿ ಹಂಗಿದ್ರೇನೆ ಜನಕ್ಕೆ ಇಷ್ಟ ಆಗೋದು. ನಾವು ನ್ಯಾಚುರಲ್ ಆಗಿರ್ಬೇಕು. ನಮ್ಮ ಲೈಫಲ್ಲಿ ನಾವು ಡೈಲಿ ರುಟೀನಲ್ಲಿ ನಾವು ಯಾವ ಥರ ಇರ್ತೀವಿ ಅದನ್ನ ಶೇರ್ ಮಾಡಿದ್ರೆ ಓಕೆ. ಅದನ್ನ ಬಿಟ್ಬಿಟ್ಟು ನಾವು ವಿಡಿಯೋ ಮುಂದೆ ಒಂಥರ, ಮತ್ತೆ ವಿಡಿಯೋ ಇಲ್ಲದೆ ಇರಬೇಕಾದ್ರೆ, ಕ್ಯಾಮ್ರಾ ಇಲ್ಲದೆ ಇರಬೇಕಾದ್ರೆ ಒಂಥರ ಇದ್ರೆ ಆಗುತ್ತಾ? ಎಲ್ಲರೂ ತಿನ್ಬೇಕಾದ್ರೆ ಹಿಂಗೆ ತಿನ್ನೋದು. ಆಯ್ತು, ಆ ಕಡೆ ಒರ್ಸ್ಕೊಳ್ಳಿ, ಆ ಕಡೆ ತಿಂತೀನಿ ಅಂದ್ಬಿಟ್ಟೇನು ಇಷ್ಟ್ರ ಮಟ್ಟಕ್ಕೆ ತಿಂತಾ ಇದ್ದೀರಾ? ಇಲ್ಲಿ ನೋಡಿ ನಮ್ಮ ಬರಿಯಪ್ಪ ಬರೀತಾ ಇರೋದೆ ಬರೀತಾ ಇರೋದೆ. ಹೇಳು,
ಇನ್ನು ಯಾಕೆ ಸ್ನ್ಯಾಕ್ಸ್ ತಗೊಂಡ್ಬಂದಿಲ್ಲ ಜಿಮ್ಮಿ?
ದಿನಾ ಚಿಮ್ಮಿ ತಿನ್ನು, ಏನು ಒಳ್ಳೇದಾ ಸ್ನ್ಯಾಕ್ಸು? ಪೃಥ್ವಿ, ಏನೋ ಸಮಾಚಾರ? ಗೋಲ್ಡ್ ರೇಟ್ನ ಹಿಂಗ್ ಓಡಿಸ್ತಾ ಇದ್ಯಾ?
ಓಡ್ಲಿ ಬಿಡು, ಓಡಕ್ ಓಡ್ತಾರೆ.
ಆ ಈ ರೇಂಜ್ಗೆ ಐತೈತಲ್ಲ ಆ ಲೈಟ್ಸ್ ಹಾಕಿ ನವೀನ್ ಅದನ್ನ.
ಈ ಡೇಂಜ.
ಸದ್ಯ ನನ್ ಸದ್ಯ ನನಗೆ ಹೆಣ್ಮಕ್ಳಿಲ್ಲ ಕಣಪ್ಪ.
ಖುಷ್
ಹ್ಞೂ, ಈಗ ಹೆಣ್ಮಕ್ಳಿಗೆ ಹೆಚ್ಚಿನ ಕೊಡಬೇಕು, ಹೆಂಗೆ ಕೊಡೋದು ಇವತ್ತಿನ ರೇಟಲ್ಲಿ? ಓ ಹೆಂಗೆ ಕೊಡೋದು?
ಕಷ್ಟ
ಈಗ ಒಬ್ರು ಬಡವರು ಒಂದು ತಾಳಿ ಮಾಡ್ಸೋಕ್ಕೆ ಎಷ್ಟು ಕಷ್ಟ ಗೊತ್ತಾ ಇವತ್ತಿನ ರೇಟಲ್ಲಿ?
ಕಷ್ಟನೋ ಸುಖನೋ ಸಾಲನೋ ಸೋಲನೋ.
ಬೆಳ್ಳಿ ಬೆಳ್ಳಿ ತಾಳಿ ಹಾಕ್ಸಕ್ಕಾಗ್ತದ? ಚಿನ್ನದ ನೀರು ಬಿಡಿಸ್ಬಿಟ್ಟು ಚಿನ್ನದ ಪಾಲಿಶ್ ಹಾಕ್ಸ್ಬಿಟ್ಟು ತ ಬೆಳ್ಳಿ ತಾಳಿ ಮಾಡ್ಸಕ್ಕಾಯ್ತದ?
ನವೀನ್, ಹೆಣ್ಮಕ್ಳು ಇರ್ಲಿ ಇಲ್ಲದೆ ಇರ್ಲಿ, ಪ್ರತಿ ತಂದೆನೂ ಅವ್ನು ಏನು ಮಾಡ್ತಾನೆ ಹೇಳು, ಸಾಲ ಮಾಡಾದ್ರೂ ಮಾಡಲೇಬೇಕು. ಆದ್ರೆ ನಿಜವಾಗ್ಲೂ ಎಷ್ಟು ಕಷ್ಟ ಆಯ್ತಲ್ವಾ ಇವಾಗ.
ಬಟ್ ಅದೇನು ತಾಳಿ ಅಂದರೆ ಚಿನ್ನದೇ ಕೊಡ್ಬೇಕಲ್ವಾ?
ಅದೇನಪ್ಪ ಅದು ಮುಂಚೆಯಿಂದ ನಡ್ಕೊಂಡು ಬಂದಿರೋದು ಹಂಗೆ ತಾನೆ ಅಲ್ವಾ ಅತ್ತೆ?
ಹಾಂ ಹೌದು, ಕರೆಕ್ಟು. ಸ್ವಲ್ಪ ಈ ಪಾಪ
ಏನ್ ಕೊಡದೇ ಇದ್ರು ತಾಳಿಯನ್ನ ಚಿನ್ನದೇ ಕೊಡ್ಬೇಕು ತಾನೆ.
ತಾಳಿ ತಾಳಿ
ಅಯ್ಯೋ ಇಲ್ಲಿ ನೋಡಿ ಪೃಥ್ವಿ ಪಾಯಿಂಟ್. ಏನ್ ಪೃಥ್ವಿ ಅಷ್ಟು ಕೊನೆ ಕಟ್ಕೊಡ್ತ
ಏಯ್ ಹಾಡೇ ಇಲ್ವೇನೆ ಯಾವುದೋ ಮೂವಿಲಿ?
ಏನಂತ
ತಾಳಿ ತಾಳಿ ಚಿನ್ನದ ತಾಳಿ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ನಮ್ಮ ಅಥರ್ವ ನಗ್ತವನೆ ಅವ್ರ ಅಪ್ಪ ಹಾಡ್ ಹೇಳ್ತಿರೋದು ನೋಡ್ಬಿಟ್ಟು. ಯಾವ್ದೋ ನನ್ಗೆ ಗೊತ್ತೇ ಇರ್ಲಿಲ್ಲ ನಿಜ, ಇಷ್ಟು ದಿನದಲ್ಲಿ ಯಾವತ್ತೂ ಈ ಹಾಡು ಕೇಳಿರ್ಲಿಲ್ಲ. ತಾಳಿ ತಾಳಿ ಚಿನ್ನದ ತಾಳಿ
ಈಗ ನಾವು ಹಾಡು ಹೇಳ್ತಲ್ಲ, ಹಾಡು ಕೇಳಿಲ್ವಾ ನೀವು?
ಅಂತ ಕೇಳಿದ್ಯಾ ಹಾಡ್ನ? ತಾಳಿ ತಾಳಿ.
ಹಾ ಕೇಳಿಲ್ಲ? ಓ ವೇಸ್ಟ್ ಅಂತಾರೆ.
ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳು.
ಹೇಳಿದ್ರಲ್ಲ ಕಣಪ್ಪ, ಟ್ರೋಲ್ಗೆ ಜನ ಟ್ರೋಲ್ಗೆ ಮಾಡ್ಬಿಟ್ಟರು.
ಅಲ್ಲಿ ನೋಡಿ ನಮ್ ಬಂಟ. ಏ ಇರೋದನ್ನ ಹೇಳಿದ್ರೆ ಯಾಕೆ ಇದ್ ಮಾಡ್ತಾರೆ?
ಏ ಸಾಂಗ್ ಐತಮ್ಮ, ತಾಳಿ ತಾಳಿ ಚಿನ್ನದ ತಾಳಿ ಎಲ್ಲಿ ಇದು
ಅದಂಗ್ ರಿಫ್ಲೆಕ್ಟ್ ಐತೈತೆ ಆ ರೇಂಜ್ಗೆ.
ಅದಕ್ಕೆ ಒಂದು ಈರುಳ್ಳಿ ಪೀಸ್ ಕೊಡಿ ತಿಂತಾನೆ ಅವನು.
ಖಾರ ಆಗಲ್ವಾ ಬಂಟು?
ಅಭ್ಯಾಸ ಆಗವನೆ.
ಹೆಣ್ಣಿನ ಬಾಳಿಗೆ ಇದುವೇ ಬೇರೆ.
ಅತ್ತೆ ನಾವೇ ಕೇಳಿಲ್ವಲ್ಲ ಅತ್ತೆ ಇದನ್ನ, ಈ ವಾರ್ಡ್ನ.
ಹೇಳಿದ್ರಲ್ಲ.
ಫ್ರೆಂಡ್ಸ್ ಈಗ ನಮ್ಮನೆ ಬಿರಿಯಾನಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ.
ಏ, ನಾನು ದೇವ್ರನ್ನ ಕೇಳ್ತೀನಿ. ಸಿಕ್ಕಿಗೆ ಹಾಕ್ಬಿಟ್ರು ಕಣಪ್ಪ ತಂದೆ.
ಹ್ಮ್ ಇಲ್ಲ.
ನಾನಲ್ಲ.
ಅತ್ತೆ ಏನತ್ತೆ ನಿನ್ನೆ ವ್ಲಾಗಲ್ಲಿ ನಿನ್ನ ಏನೇ ಮತ್ತೆ ಹೆಂಗ್ ಮಿಂಚ್ತವ್ರೆ ಅಂತ, ಚೆನ್ನಾಗ್ ಕಾಣ್ತವ್ರೆ ಅಂತೆಲ್ಲ ಕಮೆಂಟ್ ಮಾಡ್ಬಿಟ್ಟವ್ರೆ.
ಏನ್ ಏನು ಗೊತ್ತಾ?
ಎಷ್ಟು ತೇಗದು ನನ್ ಗಂಡ, ತಿನ್ನೋದು ತೇಗದು.
ಏ, ಕ್ಯಾಂಟೀನ್ ಬಂದ್ರೆ ಇನ್ನೇನ್ ಮಾಡೋದು?
ಏನು ಏನು ಗೊತ್ತಾ, ನನ್ನ ಹೆಂಡತಿ ಹೇಳ್ತಾ ಇರ್ತಾಳೆ, ನಮ್ಮ ಅತ್ತೆ ಈಗಲೇ ಹಿಂಗ ಅವ್ರೆ, ನಮ್ಮ ಮಾವನ್ ಮದುವೆ ಆದಾಗ ಹೆಂಗಿದ್ರು ಅಂತ ಸುಮಾರು ಸತಿ ಹೇಳ್ತಾ ಇರ್ತಾಳೆ.
ಆ ಆ? ನಾನ್ ಹೇಳ್ತಾ ಇರ್ಲಿಲ್ವಾ ಪ್ರೇಮನ್ ತರ ಇದ್ರು ಅಂತ? ಹ್ಮ್,
ಫಿಲಮ್ ಆಕ್ಟರ್ ಪ್ರೇಮ್ ಹೋಲ್ಸ್ಬಿಟ್ಟವಳೆ.
ಹಂಗೆ ಇದ್ದಿದ್ದು.
ದೊಡ್ಡಮ್ಮ ಕೂತ್ಬಿಟ್ಟಿರ್ತಾರೆ.
ನಮ್ ದೊಡ್ಡಮ್ಮನ್ ಮಾತೆ ನೀವು ಕೇಳಿಲ್ಲ ಅನ್ಸುತ್ತೆ ಫ್ರೆಂಡ್ಸ್. ಅವ್ರ ಮಾತೇ ಆಡಲ್ಲ, ಇವ್ರ ಮಾತೇ ನಿಲ್ಸಲ್ಲ.
ಅವ್ರು ಇಲ್ಲಿ ಮಾತಾಡಕ್ಕಿಲ್ಲ, ಊರ
ಊರಲ್ಲಿ ಮಾತಾಡ್ತಾರೆ.
ಊರಲ್ಲಿ ಮಾತಾಡ್ತಾರೆ, ಇಲ್ಲಿ ಮಾತಾಡಕ್ಕಿಲ್ಲ.
ಆಮೇಲೆ ರುಕ್ಕಿ ದೊಡ್ಡಮ್ಮನು ಅಷ್ಟೇ ಕಣಮ್ಮ, ಸುಮ್ ಕೂತಿರ್ತದೆ ಸುಮ್ನೆ. ಆದ್ರೆ ಇಷ್ಟೊಂದಿಲ್ಲ ಸುನ ದೊಡ್ಡಮ್ಮನಷ್ಟು.
ದೊಡ್ಡಮ್ಮ ಅಂದ್ರೆ ಮೊದಲನಲ್ಲಿ ಮಾಡಿದ್ರಲ್ಲಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಕೇಳು.
ಯಾವಾಗ
ಮೊದಲನಲ್ಲಿ ಮಗ ಮಾತಾಡಿ ಹೆಂಗ ಬ್ಲ್ಯಾಕ್ ಮೇಲ್ ಮಾಡ್ದ ಮಗ.
ಫೋನ್ ಮಾಡಿದ್ ನಮ್ಮ ಮನೋಣ?
ಹಾ, ನಾವು ನೈನ್ ಮೇನು ಕಡೆ ಫ್ರೆಂಡು ಅಂತ ಎಲ್ಲಾನು ಹೆಂಗೆ ಅಂದ್ರೆ ನಿಮ್ಮ ಅಮ್ಮನ್ಗೆ ಯಾಮಾರ್ಸ್ಬಿಟ್ಟ.
ಹಾ ಹಾ
ರಮ್ಮಿಂಗ್ ಮಾಡೇ ನಂಬರ್ ತಗೊಂಡಿದ್ದು.
ಓ, ನನ್ನೇ ಯಾಮಾರ್ಸ್ಬಿಟ್ಟ.
ನಾನ್ ನಿನ್ನೆ ಮಾಡಿದ ನಂಬರ್ ಕೊಡಿ. ಏ ತೊಳ್ದಿಲ್ಲ, ಸುಮ್ನಿರು ಬಂಟು.
ಏ, ನಿನ್ನೆ ಅಲ್ಲ, ಇವತ್ತು ಬೆಳಗ್ಗೆ.
ಹ್ಞೂ, ಬೆಳಿಗ್ಗೆ ಯಾಮಾರ್ಸ್ಬಿಟ್ಟ
ಇವತ್ ಬೆಳಿಗ್ಗೆನಾ?
ಹ್ಞೂ
ಹ್ಞೂ, ನಾನು ಆಗ್ಲೇ ಮರ್ತೋಗಿದ್ದೀನಿ ನೋಡು.
ಮೊನ್ನೆ.
ಅಪ್ಪೋ,
ನವೀನ್ ಎತ್ಕೋ ಇವನ್ನ ಆ ಕಡೆಗೆ
ಆಮೇಲೆ ಸುರನ್ನು
ಇದು ತಗೊಳ್ಳಿ.
ಎತ್ಕೋ ನವೀನ್.
ಇದು ನಿಮ್ಮ ಶಿವದು ಒಡವೆ ಚೀಟಿ.
ಅಮ್ಮ ಅದು ಇನ್ನೆರಡು ಗ್ರಾಮ್ದು ಬ್ಯಾಲೆನ್ಸ್ ಐತೆ ಅದು.
ಎರಡು ಗ್ರಾಮ್ ಬ್ಯಾಲೆನ್ಸ್ ಇದೆ, ಬರ್ತಾರೆ ಜೋಪಾನಾಗಿ.
ಅವರೇ ನಮಗೆ ಟೂ ಗ್ರಾಮ್ ಕೊಡ್ಬೇಕು. ಆ ಚೀಟಿ ಎತ್ತಿಡು. ಅವ್ರೇನಾದ್ರು ತಗೊಂಡ್ರೆ ಶಿವುಗೆ ಪೆಂಡೆಂಟ್ ಏನಾರು.
ಓ, ಮಗ ಕರ್ಕೊಂಡ್ರು.
ಹಾ ಎತ್ತಿಡು, ಆ ಚೀಟಿ ಅವ್ನು ಕೇಳ್ದಾಗ ಕೊಡು ಆಯ್ತಾ?
ನವೀನ ಮಗ.
ಅವ್ವ, ಮನೆಗೆ ಏನಪ್ಪ
ಅದೆಲ್ಲ ಇಟ್ನಲ್ಲ.
ಕುಡಿಲಿ
ಏ ಬಂಟು ಹೋಗ ನೀನ, ಬಾಯಿಗೆಲ್ಲ ಹಾಕತ್ಯ.
ಬಂಟು.
ಪ್ಲೇ ಮಾಡ್ಬಿಡ್ತವ್ರೆ ಇವರು ತಾಳಿ ತಾಳಿ ಚಿನ್ನದ ತಾಳಿ ಅಂತ ಅಂದ್ಬಿಟ್ಟು. ನಿಜ ನಾನು ಕೇಳಿರ್ಲಿಲ್ಲ ನವಿ.
ಕೇಳಿಸ್ಕೊ, ಐತೆ ಸಾಂಗು.
ಕಾಪಿ ರೈಟ್ ಬಂದ್ಬಿಟ್ರೆ ಅಂತ ಟೆನ್ಷನ್ ನನಗೆ. ನೀನೇನೋ ಆಗ್ತಾ ಇದೀಯಾ?
ಏನಿಲ್ಲ, ಕೇಳಿಸ್ಕೊ.
ನೀನ್ ಯಾವಾಗ ಕೇಳಿದ್ದೆ?
ತಾಳಿ ಚಿನ್ನದ ತಾಳಿ ನಿನ್ನ ಬಾಳಿಗೆ ಇದುವೇ ಬೇಲಿ.
ಇದು ಮೂವಿ ಸಾಂಗ್ ಅಲ್ಲ ಅನ್ಸುತ್ತೆ ಅಲ್ವಾ? ಮೂವಿ ಸಾಂಗ್ ಅಲ್ಲ ಇದು.
ಮೂವಿ ಸಾಂಗಲ್ಲ.
ಹ್ಞೂ, ಮೂವಿ ಜನಪದ ಗೀತೆನಾ ಇದು?
ನಿನ್ನ ಬಾಳಿಗೆ ಇದುವೇ ಬೇಲಿ, ಇದುವೇ ಬೇಲಿ.
ಅಳಿಗೆ ಚಿನ್ನದ ಬೇಲಿ. ಬಿಡು ಬಿಡು, ಆಯ್ತು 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 ಆಯ್ತು.
ಯಾ.
ನಾಳೆ ನಿಮ್ ಸ್ಪೋರ್ಟ್ಸ್ ಅಲ್ವಾ?
ಹ್ಮ್.
ನಾಳೆ ಎಲ್ಲ ತರ್ಟಿ ಫಸ್ಟಿಗೆ. ಅಮ್ಮ ಇನ್ನೂ ಎಷ್ಟೊತ್ತು ಬಿರಿಯಾನಿ ಆಗೋದು? ಇನ್ನೂ ಒಂದು ಗಂಟೆನೇ ಮಾಡ್ತೀಯೇನೋ ನೀನು?
ಸರಿ, ಇಡದೆ ಇಡದೆ ಸರ್ ಒಗ್ಗರಣೆಗೆ ಹಾಕ್ತಾರೆ.
ಹಾಂ, ಒಗ್ಗರಣೆಗೆ ಹಾಕದೆ. ಇವರು ಫೋನ್ ಮಾಡಿದ್ದಾ? ಮಾವಂಗೆಲ್ಲ ಹೇಳಿದ್ರಾ ಬರಕ್ಕೆ?
ಹ್ಮ್ ಇಟ್ಟು ಮಾಡಿ ಹಿಂಗ್ ಮಾಡಿದ್ರೆ ಮಗಿನ ಮೂತಿಯ ನೀರ್ ಕೊಡವಲ್ಲ
ಅಳ್ತೀನಿ ನಿಲ್ತೀನಿ.
ಈ
ಲೇ ನೀರು ಬಿಸಿನೀರು.
ಆ್ಯಕ್ಚುಲಿ ನಮ್ಮತ್ತೆ ಸೀರಿಯಲ್ ಹಾಕು ಅಂತ ಪೃಥ್ವಿ ಕ್ರಿಕೆಟ್ ಹಾಕೊಂಡು ಕೂತವನೆ.
ಹಾಂ, ಇಬ್ರ
ಅತ್ತೆ ಇಷ್ಟೊತ್ತಿಗೆಲ್ಲ ಊರಲ್ಲಿ ಮಲ್ಕೊಂಡೇ ಬಿಟ್ಟಿರ್ತೀರಾ ದೊಡಮ್ಮ?
ದೊಡ್ಡಮ್ಮ ಹತ್ತು ಗಂಟೆ ಇಲ್ಲ, ದೊಡ್ಡಮ್ಮ ಇನ್ನು
ನಮ್ಮ ದೊಡಮ್ಮ ಮಾತೇ ಆಡ್ತಾ ಇಲ್ಲ, ಏನಕ್ಕೆ?
ಅದು ಕೊಟ್ಬಿಡೆ, ಮೊಬೈಲ್ ಕೊಡು, ಟಿ ವಿ ಕೊಟ್ಬಿಡೆ.
ಅಜ್ಜಿ ಯಾವತ್ತೂ ಮಾತಾಡಲ್ಲ.
ನಾವೆಲ್ಲ ದೊಡಮ್ಮ ಅಂತ ಕರೆದ್ರೆ ಇವನು ದೊಡಮ್ಮ ಅಜ್ಜಿ ಅಂತ ಕರೀತಾನೆ. ಇಷ್ಟೊತ್ತಿಗೆಲ್ಲ ಮಲ್ಕೊಬಿಡ್ತಿದ್ದ ದೊಡಮ್ಮ?
ಇಲ್ಲ ಹತ್ತು,
ಇಲ್ಲ ಕಣಪ್ಪ.
ಎಷ್ಟೊತ್ತು ಈಗ? ಈಗ ಒಂಬತ್ತು ಗಂಟೆ.
ಹ್ಞೂ, ಹತ್ತು ಗಂಟೆ
ಓ
ಧಾರಾವಾಹಿ ನೋಡ್ತಾ ಕುತ್ಕೊಂಡಿರ್ತಾ ಇದ್ರಾ?
ಅಕ್ಕ, ಓ
ಧಾರಾವಾಹಿ ನೋಡ್ತಾ ಇರ್ತೀನಿ.
ಇವು ಕಾಮನ್ ಆಗಿ ಆ ಕಡೆ ಎಲ್ಲ ಕಲರ್ಸ್ ಕನ್ನಡನೇನಾ?
ಕಲರ್ಸ್ ಕನ್ನಡ ನೋಡ್ತಿರೋ, ಜೀ ಕನ್ನಡನೋ ಸುವರ್ಣನೋ ಜಾಸ್ತಿ ನೋಡೋದು?
ಇವರು ಬಿಳಿಗೆರೆ ಸುವರ್ಣ,
ನಾನು ಕ್ರಿಕೆಟ್ ನೋಡ್ತೀನಿ.
ದೊಡಮ್ಮನು ಸುವರ್ಣ.
ನಾನು ನಾನು ಕ್ರಿಕೆಟ್.
ಅತ್ತೆ ನೀನು
ಇವ್ರು ಕಲರ್ಸ್ ಇವರು,
ನಾವು ಅದೇ ನಾವು ಹತ್ತೈತೆ.
ಅಮ್ಮ, ನಾನು ಕ್ರಿಕೆಟ್.
ಕಲರ್ಸ್.
ನಾವು ಕಲರ್ಸೆ.
ನಾನಂದ್ರೆ ನಾನು ಇದು ಬಿಗ್ ಬಾಸ್ ಬರೋ ಗಂಟ ಫುಲ್ ನೋಡೋ ಗಂಟ ಮಲ್ಕೊತಿದ್ದಿಲ್ಲ. ಮಾವು ಬೈಯಂಗೆ ಬಿಡೋದಿಲ್ಲ,
ಆ ಇದು ನಿಮಿಷ ಸುಮ್ಮನೆ.
ಹಾ,
ಮಾವು ಬೈಯೋದು ಬಿಡಿಕಿಲ್ಲ, ನಾವು ನೋಡೋದು ಬಿಡಿಕಿಲ್ಲ. ಮಲ್ಕೊಳಗ ಮೆತ್ತ ಸೌಂಡ್
ಕಲರ್ಸ್ ಕನ್ನಡನ.
ಇದು ರಮ್ಯಾ, ಜೀ
ಕೊಟ್ಕೊಂಡು ನೋಡೋದು.
ಹಾ,
ಕನ್ನಡದಲ್ಲಿ ಒಂದು ಬತ್ತೈತಲ್ಲ, ಅದು ಯಾವ್ದು?
ಯಾವುದು
ಅದೇ
ಇದು ಕರ್ಣನ.
ಸುಲಭ ಸಾಲು.
ಅಲ್ಲಲ್ಲ, ಕರ್ಣಕ್ಕಿಂತ ಮುಂಚೆ ಒಂದು ಇದು ಬತ್ತೈತಲ್ಲ, ಅದೇ ಕರ್ಪೂರದ ಗೊಂಬೆಲಿ ಅವ್ರ ತಂಗಿ
ಇನ್ನೊಂದು
ನಮ್ಮ ಬಿಳಿಗೆಲ್ಲ
ಶ್ರುತಿ ತಂಗಿ,
ಹಾಂ, ಅದು ಯಾವ ಸೀರಿಯಲ್ ಅದು?
ಒಂದೂ ಬಿಡಿಕಿಲ್ಲ ಕಣ.
ಅದ್ಯಾವ್ದು ಮರ್ತೇ ಹೋಯ್ತದು, ಚಿನ್ನಮರಿ, ಅದು ಜಾಸ್ತಿ ಓಡ್ತಾ ಇತ್ತು.
ಚಿನ್ನುಮರಿ ಚಿನ್ನುಮರಿ ಅನ್ಕೊಂಡು ನನಗಂತೂ ಹೆಸ್ರೇ ಮರ್ತೋಗೈತೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಕಮೆಂಟ್ ಮಾಡಿ. ಚಿನ್ನುಮರಿ ಅಂತ ಒಂದು ಸೀರಿಯಲ್ ಬರ್ತಿತ್ತಲ್ಲ.
ಅಮ್ಮ, ನಾನು ಕ್ರಿಕೆಟ್ ಅಂತ ನೋಡ್ತೀನಿ.
ಆಯಿತು.
ಆ್ಯಕ್ಚುಲಿ ಒನ್ ಟೈಮ್ ಅದು ಫೇವ್ರೇಟ್ ಇತ್ತು. ಅದು ಧಾರಾವಾಹಿ ಹೆಸರೇನೋ ಬರುತ್ತೆ,
ಹ್ಮ್.
ಅದೇನಪ್ಪ ಅದು ಧಾರಾವಾಹಿ ಹೆಸರು
ಮಲ್ಕೋತವನ ಆರ್ಯ? ಟಿ ವಿ
ಇಲ್ಲ.
ಹೆಸರು ಬಂದಿದೆ ಕ್ರಿಕೆಟ್.
ನೋಡ್ತವನೆ ಮಲ್ಕೊಂಡು.
ನಿಜ.
ನನಗೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ ಸೀರಿಯಲ್ಸಲ್ಲಿ.
ದೊಡ್ಡ
ನೀನು ಟಿ ವಿನೇ
ಸುವರ್ಣ ದೊಡ್ಡಮ್ಮ ಅಜ್ಜಿ ನೀವು ಯಾವ್ದು ನೋಡ್ತೀಯ ಅಂತ.
ಟಿ ವಿನೇ ನೋಡಲ್ಲ ಬಿಡು ನೀನು ರಮ್ಯಾ.
ದೊಡ್ಡಮ್ಮ ನೀನು ದೊಡ್ಡಮ್ಮ ಅಂದ್ರೆ ಅವನು ದೊಡ್ಡ.
ನಂಗೆ ಅದೇನೋ ಚಿಕ್ಕದ್ರಿಂದ ನನಗೆ ಆಸಕ್ತಿ ಇಲ್ಲ ಟಿ ವಿ ಅಂದರೆ.
ನಾನು ನಾನು ಜಾಸ್ತಿ
ಯಪ್ಪ, ನವೀನ್ ಸಿಕ್ಕಾಪಟ್ಟೆ ನೋಡ್ತಾರೆ.
ನಾನು ದೊಡ್ಡ.
ಅಯ್ಯ ಮಾವ, ಮಾವನೂ ಅಷ್ಟೇ.
ಎಷ್ಟು ಗೊತ್ತಾ,
ಹ್ಞೂ, ಅಯ್ಯೋ ಏನೇ ಕೆಲ್ಸ ಇದ್ರೆ ನಾನು ಏನು ಕೆಲಸ ಮಾಡಿದ್ರೆ ಅವ್ನು ನಾವು ಕರೆಯೋದು ಗೊತ್ತಾಕಿಲ್ಲ, ಅದ್ರೊಳಗೆ ಹೋಗಿರ್ತಾನೆ ಮಾವ ಒಳಗೆ.
ನಮಗೆ ಈ ನನಗೆ ಧಾರಾವಾಹಿಗಳಲ್ಲಿ ಯಾವ್ದಾದ್ರು ಸೆನ್
ಅದ್ರೊಳಗೆ ಹೋಗಿರ್ತಾನೆ.
ನಾವು ಮೊಬೈಲ್ ಟಿ ವಿ
ನನಗೆ ಧಾರಾವಾಹಿ ಒಂದು ನಿಮಿಷ ಇರಪ್ಪ,
ಅಮ್ಮ, ಶಿವಮಾಮನ.
ಅಯ್ಯೋ, ಈ ಅಥರ್ವ ಒಸಿ ಡಿಸ್ಟರ್ಬ್ ಮಾಡಲ್ಲ.
ಪಾಪ ಎಲ್ಲರೂ ಮಾತಾಡೋದ್ಮೇಲೆ ನಿಮಗೂ ಅವಕಾಶ ಕೊಡ್ತಾರೆ ಪಾಪ ಅವರು.
ಒಂದ್ ನಿಮಿಷ ಯಾರಾದ್ರೂ ಒಬ್ರು ಮಾತಾಡ್ಬೇಕಾ? ನೀನು ನಿಮ್ಮಪ್ಪ ಇಬ್ರು ಹಿಂಗೆ ಹೇಳ್ತಾ ಇದ್ದೆ.
ತಾಳಿ ಬಾಯ್ಲಿ ಒಂದು ನಿಮಿಷ. ಧಾರಾವಾಹಿಗಳಲ್ಲಿ ಹೆಂಗೆ ಅಂದರೆ ಒಂದೊಂದು ಕೆಲವೊಂದು ಸೆಂಟಿಮೆಂಟ್ ಸೀನ್ ಬಂದರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ಅಂದರೆ ಒಂದು ಒಂಥರ ಎಮೋಷ್ನಲ್ ಆಗ್ಬಿಡೋ ಸೀನ್
ಆಮೇಲೆ ಫುಲ್ಲು ನಮ್ಮ ಫ್ಯಾಮಿಲಿನೇ ನಡೀತೈತೇನೋ ಅದು ಇನ್ಸಿಡೆಂಟ್ ಅನ್.
ಅನ್ನೋ ಥರ.
ಅಲ್ಲಿ ಪಾತ್ರೆಗಳನ್ನ ಎತ್ತಿಟ್ಬಿಟ್ ಬಾ ನಮ್ಮ ಮನೆಗೆ ಅಂದ್ರೆ ತಗೊಂಡೋಗಿಲ್ವಲ್ಲ ನವೀನ್.
ಈಗ ಆ್ಯಕ್ಚುಲಿ ರಮ್ಯಾ, ಇದಿದೆಯಲ್ಲ
ಆ ಬಕೆಟ್ ಯಾಕೆ ಅಲ್ಲಿ ಇಟ್ಟಿದ್ದೀರಿ?
ನಿನ್ನ ಮಗ.
ರಮು, ನಂದಗೋಕುಲದಲ್ಲಿ ಒಂದು ರೇಂಜ್ ಚೆನ್ನಾಗಿ ಹೋಯ್ತೈತೆ ಧಾರಾವಾಹಿ, ಬಟ್ ಈಗ ಎಕ್ಕಡಿಸ್ತಾವ್ರೆ
ಆ ಹೌದು, ಏನೇನೋ ಐತೈತೆ
ನೋಡು. ಹ್ಞೂ, ಏನೇನೋ ಮಾಡ್ತಾವ್ರೆ.
ನೋಡಿ. ನವೀನ್ ಸೀರಿಯಲ್ ಯಾವ ರೇಂಜಿಗೆ ನೋಡ್ತಾರೆ ಅಂತ.
ನಾನು
ಎಲ್ಲ ಸೀರಿಯಲ್ನು ನಾನು ಹಚ್ಕೊಂಡು ನೋಡಲ್ಲ.
ಈಗ ನಂದ ಗೋಕುಲ ಎಂಟು ಮುಕ್ಕಾಲು, ಇನ್ನೊಂದು ಹತ್ತು ನಿಮಿಷ ಐದು ನಿಮಿಷ ಬರುತ್ತೆ, ರೆಡಿ ಆಗೋರೆ.
ನಂದಗೋಕುಲ ಒಂದು ಐದು ನಿಮಿಷ ಬರುತ್ತೆ,
ಅದೆಲ್ಲ ನಮ್ಮ ಮನೆಯಿಂದ ತಗೊಬಂದಿದ್ದು ಪಾತ್ರೆಗಳು ತಗೊಂಡು ತೊಳೆದಿಟ್ಟವ್ರೆ, ತೊಗೊಂಡೋಗಿ ಅಂತ ತಗೊಂಡೋಗಕ್ಕೆ ಆಯ್ತಲ್ಲ.
ಅದೊಂದೇ
ನಮ್ಮ ಆರ್ಯ ಹೋಗಿ ಬಂದು ಹೋಗಿ ಬಂದು ಎಳಿತಾನೆ.
ಅಮ್ಮ, ನನ್ನ ಮನೆಯಲ್ಲಿ ಫಂಕ್ಷನ್ ರೀತಿ ಮಾಡಿಬಿಟ್ಟೋಳೆ.
ಹಾಂ, ಹಾಂ, ನನ್ನ ಕಿವಿಲ್ ಬಂದು ಹೇಳ್ತವ್ ನನ್ನ ಮಗ, ನಂದಗೋಕುಲ ಫಂಕ್ಷನ್ ಸೀರಿಯಲಲ್ಲಿ ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತ. ನಮ್ಮನೇಲೂ ಆಯ್ತಲ್ಲ ಫಂಕ್ಷನ್.
ಯಾರ್ದು ಮದುವೆ ಯಾರ್ದು ಮದುವೆ ಮಾಡ್ತಾರೆ ನಂದಗೋಕುಲದಲ್ಲಿ?
ಯಾರ್ದು ಮದುವೆ ಆಯ್ತಾರದು?
ಮಾಧವ ಮತ್ತೆ.
ಮಾಧವ ಮದ್ವೆನಾ?
ಹಾಂ, ಪ್ರಿಯಾ.
ಯಾರ ಜೊತೆ?
ಪ್ರಿಯಾ
ಪ್ರಿಯಾ ಜೊತೆ.
ಹಾ, ಅವಳ ಹೆಸರು ಗೊತ್ತು ಇವನ್ಗೆ.
ಪ್ರಿಯನ್ ಜೊತೆ ಐತಲ್ಲ. ಮಗನೇ, ನೀನು ಬುಕ್ಸಲ್ಲಿ ಏನೈತೆ ಎತ್ತೈತೆ ಅಂತ ಕಲಿತಾ ಇದೆಯೋ?
ಹಾಂ,
ಹಾ, ಕುತ್ಕೊಂಡು ಸೀರಿಯಲ್ ನೋಡ್ಕೊಂಡು ಯಾರ ಮದುವೆ ನಡೀತೈತೆ ಏನು ಅಂತ ನೋಡ್ತಿದ್ವಿ.
ಪಾಪು, ನಿಮ್ಮ ಶಿವಮಾಮನ್ ಮದ್ವೆ ಯಾರ ಜೊತೆ ನಡೀತು?
ಲಕ್ಷಿತತೆ.
ಎಲ್ಲಿ ನಿಮ್ಮ ಶಿವಮಾಮ ಮದುವೆ ಮಾಡಿ ಕಳಿಸ್ಬಿಟ್ರಾ? ವಾ, ಕರ್ಕೊಬರ.
ಎಲ್ಲಿ ಕಳ್ಸಿದ್ರಿ? ಎಲ್ಲೈತೆ ನಿಮ್ಮ ಶಿವಮಾಮ?
ಶಿವಮಾಮ out.
Out, Shivamama out. Bachelor ಗ್ರೂಪಿಂದ ಶಿವಮಾಮ out ಆಗಿದ್ದಾರೆ ಈಗ.
ಈಗ ಫ್ಯಾಮಿಲಿ ಮ್ಯಾನ್ ವಾ ಅಂತ ಇವನು ಆರ್ಯ.
ವಾ
One two three four five six seven
Arya, ನಿಮ್ಗೆ ಆಟ ಆಡೋಕ್ಕೆ ಅತ್ತೆ ಮಗನೋ ಅತ್ತೆ ಮಗಳೋ ಬರ್ತಾರೆ ನೆಕ್ಸ್ಟು ಫ್ಯೂಚರಲ್ಲಿ. ಅಷ್ಟೊತ್ತಿಗೆ ನಮ್ಮವೆಲ್ಲ ದೊಡ್ಡವಾಗ್ಬಿಟ್ಟಿರ್ತವೆ.
ಅವನೇ ದೊಡ್ಡವರಾಯ್ತವೆ ಇವ್ರು ಬರೋದ್ರೊಳಗೆ.
ಎರಡು ಈಗ ಇವನಿಗೆ ಒಂದು ವರ್ಷ ಒಂದು ತಿಂಗಳು, ಇನ್ನು ಅವ್ರಿಗೊಂದು ವರ್ಷ ಅಂದ್ರೆ ಎರಡು ವರ್ಷ ಗ್ಯಾಪ್ ಇರುತ್ತೆ ಆ ಮಗುಗೂ ಈ ಮಗುಗೂ.
ಹಾ, ಗ್ಯಾಪ್ ಇರ್ತದೆ. ಆಗ ಚಿಕ್ಕವ್ರು ಬೇಕಾಯ್ತದೆ ನಮಗೆ.
ಅಮ್ಮ, ನಾನು ಅಂಜನ
ಹಾಂ,
ಒಂಚೂರು ಎತ್ತ ಉದ್ ಮಾಡ, ಮ್ಯಾಕೆ ಪುಸ್ ಮಾಡ್ಬಿಟ್ಟು ಇದು ಮಾಡಿ ಅದ ನೋಡದ.
ಇದ್ದೀನಿ, ಅಂಜನ ಫ್ಯಾಮಿಲಿ.
ವಿಷಲ್ ಬರ್ತಲ್ವೇನಮ್ಮ? ಆಮೇಲೆ ಡಮ್ ಅಂದಿತ್ತಲ್ಲ.
ನಾನು ಅಮ್ಮ ಅದಕ್ಕಿದ್ಲದು ನೋಡೆ ಮೊದ್ಲು.
ಪಾ ಫುಲ್ ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್. ಎರಡೆರಡು ವರ್ಷ ಡಿಫ್ರೆನ್ಸ್ ಇರುತ್ತೆ ಅಷ್ಟೆ.
ಎರಡು ವರ್ಷ ಡಿಫ್ರೆನ್ಸ್ ಇರುತ್ತೆ.
ನೋಡೋಣ ಯಾವಾಗ ಬರ್ತಾರೆ ಚೋಟು ಮೋಟುಗಳು ಅಂತ.
ಯಾವಾಗ ಶಿವಮಾಮ ನೋಡೋಣ.
ಟೂ ಇಯರು ಇವನ್ಗೆ ಅಥರ್ವಂಗಾದ್ರೆ ಸಿಕ್ಸ್ ಇಯರ್ ಡಿಫ್ರೆನ್ಸ್ ಬರುತ್ತೆ.
ಹ್ಮ್
ಕಾಲದಲ್ಲೇ ಸಂಬಂಧದಲ್ಲಿ ಮದುವೆ ಆಗಲ್ಲ. ಇನ್ನು ಈ ಮಕ್ಕಳೆಲ್ಲ ಫ್ಯೂಚರಲ್ಲಿ ಮಗನ ಮಕ್ಕಳು ಅತ್ತೆ ಮಕ್ಕಳು ಮದುವೆ ಆಯ್ತಾರ.
ಅಮ್ಮ ಅಮ್ಮ
ಅಲ್ಲ, ನೀವು ಮದ್ವೆ ಮಾಡಕ್ ನಿಂತಿದ್ದೀರಾ ಆಗ್ಲೇ?
ಅಲ್ಲಪ್ಪ, ಹಿಂಗೆ ಹೇಳ ತಮಾಷೆ ಮಾಡ್ತಾ ಮಾತಾಡ್ತಾ ಇರ್ತಾರೆ.
ಆ ಇವತ್ತಿನ ಜನ್ರೇಷನ್ ನೋಡಿ, ಇವನ್ಗೆ ಹೋಗ್ಬಾರ್ದು ಅಂತ ಅಡ್ಡ ಹಾಕಿದೀವಿ, ಅಳ್ತವನೆ ಅವನು.
ಬಂಡ್ರಲ್ಲೇ ರಜಾ, ಇಲ್ಲಿರೋರು ಯಾರು ಮನ್ಸರಲ್ಲ.
ಅಡ್ಡ ಹಾಕ್ಬಿಟ್ಟಿದಾನ, ನೀನ್ ನನ್ನ ಹತ್ರ ಬತ್ತೀಯ ಅಂತ.
ಹ್ಮ್, ಅಲ್ಲ, ಇಲ್ಲಿರೋರು ಮನ್ಸರಲ್ವಾ?
ಆ ಅಡ್ಡ ಹಾಕ್ಬಿಟ್ಟಿದಾರ.
ಈಗ ನೆಕ್ಸ್ಟ್ ಪೃಥ್ವಿದೇವಾಗ ಮದ್ವೆ.
ಅವನ್ನೇ ಕೇಳ್ಬೇಕು.
ಯಾವಾಗ್ಲೋ ಪೃಥ್ವಿ ಮದ್ವೆ?
ಅವ್ನು ಯಾರೋ ಬಂದ್ರು.
ಒಂಟೆ ಊಟ ಫೋನ್ ಹಿಡ್ಕೊಂಡು.
ಹ್ಮ್.
ಏನು ಅಥರ್ವ, ರಂಗನಾಥ ಸ್ವಾಮಿ ತರ ಮಲಗಿದ್ಯಾ ಈಗ?
ಹ್ಮ್ ಹಾ,
ರಕ್ಷಿತಾ ಅತ್ತೆಗೆ ಮಗಳು ಬೇಕೋ ಮಗ ಬೇಕೋ?
ಮಕ್ಕಳು.
ಮಗಳು?
ಹಾ,
ಅದ್ಯಾಕೆ ಮಗ ಬೇಡ್ವಾ?
ಬೇಡ.
ಮಗಳು ಬೇಕಾ?
ಹ್ಮ್
ಅತ್ತೆ ಮಗಳು ಬೇಕಾ ನಿಂಗೆ?
ಹ್ಮ್
ಹ್ಞೂ, ಕಳ್ಳ ಮಗಳು ಕೇಳ್ತವನೆ ಅತ್ತೆ ಮಗಳನ್ನ.
ಅಮ್ಮ ಬಂತ ಔಟು ಅಲ್ಲೇ ಆಟ ಪೃಥ್ವಿ ಮೇಲೆ ಹೋಗ್ತದೆ.
ಹ್ಮ್.
ಫ್ರೆಂಡ್ಸ್ ನೋಡಿದ್ರಲ್ಲ, ಎಲ್ಲರೂ ಸೇರಿಕೊಂಡ್ರೆ ಎಷ್ಟರ ಮಟ್ಟಿಗೆ ಮಾತಾಡ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಅಥರ್ವ ಅತ್ತೆಗೆ ಮಗಳು ಕೇಳ್ತಾ ಇದ್ದಾನೆ ಇವಾಗಲೇ. ಹಂಗೆ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ರೇಗಿಸ್ಕೊಂಡು ಈಗ ಬಿರಿಯಾನಿ ರೆಡಿ ಆಯಿತು. ನಮ್ಮ ಮನೇಲಿ ಬಿರಿಯಾನಿ ತಿನ್ನಬೇಕಾದ್ರೆ, I mean ಊಟ ಮಾಡಬೇಕಾದ್ರೆ ಯೂಶಲಿ ನೈಟ್ ಟೈಮ್ ಇದೇ ಥರ ಎಲ್ಲರೂ ಒಟ್ಟಿಗೆನೆ. ನೀವು ಸುಮಾರು ವೀಡಿಯೋಸಲ್ಲಿ ನೋಡಿರ್ತೀರ. ಎಸ್ಪೆಷಲಿ ಬಿರಿಯಾನಿ ಅಂತ ಅಂದಾಗ್ಲಂತೂ Naveen ಅವರೇ ಮಿಕ್ಸ್ ಮಾಡಿ ಓಪನ್ ಮಾಡ್ತಾರೆ.
ಈಗ ಅದೇ ನಡೀತಾ ಇದೆ, ಓಪನ್ ಮಾಡ್ತಾ ಇದ್ದಾರೆ. ಅದ್ರ ಮಧ್ಯೆ ಈ ಯಾವುದು ಸೀರಿಯಲ್ ಬಂದ್ಬಿಟ್ಟಿದೆ, ಒಂಬತ್ತು ಗಂಟೆಗೆ ಬರುತ್ತಲ್ಲ, ನನಗೆ ಹೆಸರೇ ಬರಲ್ಲ, ನಂದ ಗೋಕುಲ. ಅದನ್ನ ಯಾವ ರೇಂಜಿಗೆ ಅಡಿಕ್ಷನ್ ಆಗಿದ್ದಾರೆ ಅಂತ ಅಂದರೆ ಫುಲ್ ಸೀರಿಯಸ್ ಆಗಿ ನೋಡ್ತಾ ಇರೋವಂಥದ್ದು. ನನಗೆ ತುಂಬ ಹೊಟ್ಟೆ ಹಸ್ವಾಗ್ತಾಯಿತ್ತು. ಇವ್ರು ಸೀರಿಯಲ್ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರೆ ನನಗಂತೂ ಎಷ್ಟೊತ್ತಿಗೆ ಊಟ ಮಾಡ್ತೀನೋ ಅಂತ ಅನ್ನಿಸ್ತಾ ಇತ್ತು. ಫೈನಲಿ ಅದನ್ನು ಓಪನ್ ಮಾಡಿ ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದೇ ಗ್ಯಾಪಲ್ಲಿ ಏನಾಗ್ಬಿಡ್ತು ಅಂತಂದರೆ ನಮ್ಮ ಅಥರ್ವ ಹೋಗ್ಬಿಟ್ಟು ಟಿ ವಿ ಆಫ್ ಮಾಡ್ಬಿಟ್ಟ. ನವೀನ್ಗೆ ಇಲ್ಲಿಲ್ಲದ ಎಲ್ಲಿಲ್ಲದ ಸಿಟ್ಟು ಬಂತು ಬಂತು ಅಂದರೆ ಯಾವ ರೇಂಜ್ಗೆ ಅಂದರೆ ಒಡ್ಸ್ಕೊಂಡ. ಏನೋ ಸೀರಿಯಸ್ ಆಗಿ ನೋಡ್ತಿರ್ಬೇಕಾದ್ರೆ ಹೋಗ್ಬಿಟ್ಟು ಸಡನ್ನಾಗಿ ಆಫ್ ಮಾಡ್ಬಿಟ್ನಲ್ಲ ಅಂತ ಅಂದ್ಬಿಟ್ಟು ಅದು ಸಖತ್ ಬೇಜಾರಾಗೋಯ್ತು. ಅವ್ರ ಕೋಪ ನೋಡ್ತಿರ್ಬೋದು ನೀವು, ಏನಕ್ಕೆ ಆಫ್ ಮಾಡ್ದ ಅಂತ ಅಂದ್ಬಿಟ್ಟು. ಹಿಂಗೆಲ್ಲ ತರಲೆ ಕೆಲಸಗಳು ಮಾಡ್ತಾ ಇರ್ತಾನೆ ನಮ್ಮ ಅಥರ್ವ. ಸೊ ಫೈನಲಿ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.